ಮಹಾಯೋಗಿ ವೇಮನ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಹಾಗೂ ಬೆಂಗಳೂರು ಉತ್ತರ ವಲಯ ರೆಡ್ಡಿ ಜನಸಂಘದ ಆಶ್ರಯದಲ್ಲಿ ಮಹಾಯೋಗಿ ವೇಮನರ 613ನೇ ಜಯಂತ್ಯೋತ್ಸವದ ಪ್ರಯುಕ್ತ ಯಲಹಂಕ ಉಪನಗರದಲ್ಲಿ ಆಯೋಜಿಸಿದ್ದ ರಕ್ತದಾನ ಶಿಬಿರ ಉದ್ಘಾಟಿಸಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಮಾತನಾಡಿದರು. ವೇಮನ ಸಹಕಾರಿ ಸಂಘದ ವತಿಯಿಂದ ಪ್ರತಿ ವರ್ಷ ವೇಮನರ ಜಯಂತಿಯಂದು ರಕ್ತದಾನ ಶಿಬಿರ ಏರ್ಪಡಿಸಿ ಸಂಗ್ರಹವಾದ ರಕ್ತವನ್ನು ರಕ್ತನಿಧಿ ಸಂಸ್ಥೆಗೆ ನೀಡುವ ಮೂಲಕ ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಕಾರ್ಯವನ್ನು ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದರು. ಶಿಬಿರದಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ದಾನಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಒಟ್ಟು 448 ಯೂನಿಟ್ ರಕ್ತ ಸಂಗ್ರಹವಾಯಿತು. ಚಿತ್ರನಟ ಮಾನ್ಯ ಶೋಭರಾಜ್ ರವರು, ಸಂಘದ ಅಧ್ಯಕ್ಷರಾದ ಶ್ರೀ ಎಂ ಮುನಿರೆಡ್ಡಿರವರು, ನಿರ್ದೇಶಕರಾದ ಶ್ರೀ ಎಸ್.ಜಿ. ನರಸಿಂಹಮೂರ್ತಿರವರು, ಶ್ರೀ ಎಂ ಮೋಹನ್ ಕುಮಾರ್ ರವರು, ಶ್ರೀ ಸಿ.ಆರ್. ಜಯಪ್ಪ ರೆಡ್ಡಿರವರು, ಶ್ರೀ ರಾಜಣ್ಣ, ಶ್ರೀ ಶ್ರೀನಿವಾಸ್, ಶ್ರೀಮತಿ ಅರುಣ ಪ್ರಕಾಶ್, ಸಿಇಒ ಶ್ರೀ ನಾಗೇಶ್ ಟಿಆರ್, ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣರವರು, ಶ್ರೀ ಕೆ ವೀರಣ್ಣರವರು, ಶ್ರೀ ಎಸ್.ಜಿ. ಪ್ರಶಾಂತ್ ರೆಡ್ಡಿರವರು, ಅದ್ದೆ ವಿಶ್ವನಾಥಪುರ ಶ್ರೀ ಮಂಜುನಾಥ್ರವರು, ಆವಲಹಳ್ಳಿ ಶ್ರೀ ಕೇಶವಮೂರ್ತಿ ಮತ್ತು ಆಡಳಿತ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು.
ಶೋಭರಾಜ್ ಮಾತಾಡ್ತಿರೋದು. ವೇಮನ ಅವ್ರ ಬಗ್ಗೆ ಮಾತಾಡೋಣ ಅಂದರೆ ಆಲ್ರೆಡಿ ನಮ್ಮ ಜಯಣ್ಣವ್ರು ಮಾತಾಡಿದ್ದಾರೆ. ಸೊ ಇದೊಂದು ಒಳ್ಳೆ ಅವಕಾಶ ನಮಗೆ, ಈ ಥರ ಒಂದು ಜಾಗಕ್ಕೆ ಬಂದು ಒಂದು ರಕ್ತದಾನ ಶಿಬಿರಲ್ಲಿ ನಾನು ಪಾಲ್ಗೊಂಡಿರೋದು ತುಂಬ ಖುಷಿ ಆಗ್ತಾಯಿದೆ. ಈ ದಾನಗಳಲ್ಲಿ ಸುಮಾರು ದಾನ ಇದೆ, ಕಣ್ಣು ದಾನ, ನೇತ್ರದಾನ, ಅನ್ನದಾನ ಎಲ್ಲ. ಇದರಲ್ಲಿ ಏನಾಗಿದೆ ಅಂದರೆ ನಮಗೆ ರಕ್ತದಾನವೂ ನಡೀತದೆ, ಆ ಕಡೆ ಅನ್ನದಾನವೂ ನಡೀತದೆ. ಸೊ ಇವೆರಡು ದಾನ ಭಾಳ ಶ್ರೇಷ್ಠ ದಾನ. ನಮಗೆ ಇಲ್ಲಿ ಬಂದು ಭಾಗವಹಿಸಿದವ್ರಿಗೆಲ್ಲ ಆಲ್ the best ಹೇಳ್ತೀನಿ. ಅವ್ರಿಗೆ ಇವತ್ತು ರಕ್ತ ಕೊಟ್ಟಿರೋದು ಇನ್ನೊಂದು 6 ತಿಂಗಳು ಬಿಟ್ಟು ಮತ್ತೆ ಕೊಡ್ತಾರೆ. ಸೊ ನಾನು ಹೇಳೋದು, ರಕ್ತದಾನ ಮಾಡುವಾಗ ಯಾರು ಹೆದರಬೇಡಿ. ಕೆಲವರೆಲ್ಲ ಹೆದರ್ತಾರೆ, ತಗೊಂಬರ್ತೀವಿ ನಮಗೆ ತಲೆ ಸುತ್ತುತ್ತದೆ ಅಂತ. ಇದೆಲ್ಲ ಇಲ್ಲ. ಈಗ ರಕ್ತ ಕೊಡೋದು ಒಳ್ಳೆಯದು, ಆರೋಗ್ಯವಾಗಿರ್ತಾರೆ, ಹೊಸ ರಕ್ತ ಬರುತ್ತೆ. ಸೊ ಎಲ್ಲರೂ ಹುಡುಗರು, ಎಸ್ಪೆಷಲಿ ಕಾಲೇಜ್ ಹುಡುಗರೆಲ್ಲ ಬರ್ತಾಯಿದ್ರು ಈಗ. ಅವರೆಲ್ಲ ಬಂದು ರಕ್ತದಾನ ಮಾಡಿದಾಗ ನಮ್ಗೆ ಏನಾಗುತ್ತೆ ಅಂದರೆ ಮುಂದೆ ಫ್ಯೂಚರ್ ಏನೇ ಒಂದು ರಕ್ತ ಬೇಕಂದಾಗ ಈ ಥರ ಒಂದು ಬ್ಲಡ್ ಬ್ಯಾಂಕಲ್ಲಿ ಇರ್ತದೆ. ಸೊ ಆಲ್ the best ಎಲ್ಲರಿಗೂ. ವೇಮನ ಕೋಆಪ್ರೇಟಿವ್ ಬ್ಯಾಂಕ್ ಅಲ್ಲ, ಕೋಆಪ್ರೇಟಿವ್ ಬ್ಯಾಂಕ್ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ ವಂದನೆ. Thank you very much.
Vemana 613ನೇ ಜಯಂತಿ ಪ್ರಯುಕ್ತ ಮಹಾಯೋಗಿ ಬ್ಯಾಂಕ್ನ ಮತ್ತು ರೆಡ್ಡಿ ಜನಸಂಘ ಬೆಂಗಳೂರು ಉತ್ತರ ತಾಲೂಕಿನ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ದಾನದಲ್ಲಿ ಶ್ರೇಷ್ಠವಾದ ರಕ್ತದಾನ ಭಾಳ ಒಳ್ಳೆಯ ದಾನ ಅದು. ಎಲ್ಲ ನಮ್ಮ ಸಂಘದ ಮುನಿರೆಡ್ಡಿ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಸಂಪತ್ ಕುಮಾರ್ ಅವರು, ಹಾಗೆ ಎಲ್ಲ ನಿರ್ದೇಶಕರು ಇವತ್ತು ಭಾಳ ಇದರಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಪ್ರತಿ ವರ್ಷ ಭಾಳ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಇಲ್ಲಿ ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಮ್ಮ ರೆಡ್ಡಿ ವೇಮನ ರೆಡ್ಡಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ರೆಡ್ ಕ್ರಾಸ್ ಸಂಸ್ಥೆಯವರಿಗೆ ಮತ್ತು ವೇಮನ ಯೋಗಿ ಪತ್ತಿನ ಸಹಕಾರ ಸಂಘದ ಎಲ್ಲ ನಿರ್ದೇಶಕರು, ಆಡಳಿತ ಮಂಡಳಿಯ ಎಲ್ಲ ನಮ್ಮ ನಿರ್ದೇಶಕರು, ಅಲ್ಲಿ ಮಾಡುವಂಥ ಎಲ್ಲ ಕೆಲಸಗಾರರಿಗೆ ನಾನು ಅಭಿನಂದನೆಗಳನ್ನು ಇವತ್ತು ತಿಳಿಸ್ತಾ ಇದ್ದೀನಿ. ಭಾಳ ಒಳ್ಳೆಯ ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದಾರೆ. ಹೀಗೆ ಪ್ರತಿ ವರ್ಷ ಅವರು ಮಾಡ್ತಾ ಇರಲಿ. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ರಕ್ತದಾನಿಗಳು ಬಂದು ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ರಕ್ತವನ್ನು ದಾನವಾಗಿ ನೀಡಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾರ್ಯಾರು ರಕ್ತದಾನವನ್ನು ಮಾಡಿದ್ದಾರೆ ಅವರಿಗೆ ದೇವರು ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಸನ್ಮಾನ್ಯ ಈ ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರು ಈ ರಕ್ತದಾನ ಶಿಬಿರವನ್ನು ಭಾಳ ಸಂತೋಷದಿಂದ ಇಲ್ಲಿ ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ವಿಶ್ವನಾಥ್ ಅವ್ರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಶುಭವಾಗಲಿ.
10ನೇ ಇಸ್ವಿನಲ್ಲಿ ನಾವು ಪ್ರಾರಂಭ ಮಾಡಿದ್ದು. ಇದು ಇದುವರೆಗೆ ಒಂದು 14 ವರ್ಷ ನಾವು ಈ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ವ್ಯಾಪಾರದಲ್ಲಿ ಒಳ್ಳೆ ಮುಂಚೂಣಿಯಲ್ಲಿದೆ. ಒಂದು 110 ಕೋಟಿ ಆಗುವಷ್ಟು ಡೆಪಾಸಿಟ್ ಇದೆ. ಒಂದು 85-90 ಕೋಟಿ ಅಷ್ಟು ನಾವು ಸಾಲವನ್ನು ನೀಡಿ ಭಾಳ ಚೆನ್ನಾಗಿ ನಾವು ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ. ಏನಂದರೆ, ರೆಡ್ಡಿ ಜನಸಂಘ ಅಂತೇಳಿ ಪ್ರಾರಂಭ ಮಾಡಿದವರು ಸಮಾಜ ಸುಧಾರಣೆಗಾಗಿ ಅಥವಾ ಸಮಾಜಕ್ಕೋಸ್ಕರವಾಗಿ ಏನಾದರೂ ಅನುಕೂಲ ಮಾಡಲೇಬೇಕು ಅನ್ನೋ ಒಂದು ಧ್ಯೇಯ ನಮ್ಮದು. ಬರೀ ಬ್ಯಾಂಕು ಸಹಕಾರ ಜನಾಂಗದ ಒಂದು ಸಂಘಟನೆ ಜೊತೆಗೆ ಈ ಒಂದು ಯೋಜನೆಯನ್ನು ಕೂಡ ನಾವು ಇಟ್ಕೊಂಡು ಈ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದ್ರ ಜೊತೆಗೆ ಒಂದು ಸಮಾಜದ ಒಂದು ಉದ್ಧಾರಕ್ಕಾಗಿ ಏನಾದರೂ ಒಂದು ಸೇವೆ ಮಾಡಿದರೆ ದೇವರು ಕೂಡ ಮೆಚ್ಚುವಂಥ ಒಂದು ಕಾರ್ಯಕ್ರಮ ಇದು ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ. ಆ ಕಾರಣಕ್ಕೋಸ್ಕರವೇ ನಾವು ಸುಮಾರು 12 ವರ್ಷದಿಂದ ನಾವು ಈ ಒಂದು ರಕ್ತದಾನ ಶಿಬಿರವನ್ನು ರೆಡ್ ಕ್ರಾಸ್ ಸಂಸ್ಥೆಯ ಸಹಕಾರದಿಂದ ಸಂಪೂರ್ಣವಾಗಿ ಮಾಡ್ತಾ ಇದ್ದೀವಿ. ನಾವು ಇದುವರೆಗೂ ಕೂಡ ಒಂದು 4,500 ಯೂನಿಟ್ ರಕ್ತವನ್ನು ನಾವು ಸಂಗ್ರಹಿಸಿ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಗೆ ನಾವು ಇದನ್ನು ಕೊಟ್ಟಿದ್ದೇವೆ. 4.5 ಯೂನಿಟ್ ರಕ್ತ ಸಂಗ್ರಹಣ ಮಾಡಿದ್ದೀವಿ ಅನ್ನೋದಕ್ಕಿಂತ 4,500 ಜನಗಳಿಗೆ ಒಂದು ಜೀವ ರಕ್ಷಣೆಗಾಗಿ ನಮ್ಮ ಈ ಒಂದು ಸಂಸ್ಥೆ, ಈ ನಮ್ಮ ಒಂದು ಸಂಸ್ಥೆಯ ನಮ್ಮ ಸದಸ್ಯರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಾವು ನಡೆಸ್ಕೊಂಡ್ಬರ್ತಾ ಇದ್ದೀವಿ. ಮಹಾಯೋಗಿ ವೇಮನರು ಏನು ಅಂತಂದರೆ ಅವರು ಸಮಾಜ ಸುಧಾರಣೆಗೆ ಎತ್ತಿದ ಕೈ. ಹಾಗಾಗಿಯೇ ನಾವು ಕೂಡ ಅಂಥದ್ದೇ ಒಂದು ಕಾರ್ಯಕ್ರಮವನ್ನು ನಡೆಸ್ಕೋಬೇಕು. ಮತ್ತು ನಾವು ಈ ಒಂದು ಸಂಘಟನೆ ಮಾಡೋದ್ರ ಜೊತೆಗೆ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು.
ಈ ಕೊಡುಗೆಯಿಂದ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಪ್ರತಿ ವರ್ಷ ಈ ಒಂದು ವೇಮನ ಜಯಂತಿ ಪ್ರಯುಕ್ತ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇದ್ದೀವಿ. ಅದರಲ್ಲೂ ಕೂಡ ಈ ವರ್ಷ ನಾವು 1,000 ಯೂನಿಟನ್ನು ನಾವು ಬೇರೆ ಒಂದು ಮೂರ್ನಾಲ್ಕು ಕಡೆ ನಾವು ಸಂಘಟನೆ ಮಾಡಿ 1,000 ಯೂನಿಟನ್ನು ನಾವು ಈ ಸಾರಿ ಸಂಘಟನೆ ಮಾಡಬೇಕು ಅನ್ನೋದು ಗುರಿ ಕೂಡ ನಾವು ಇಟ್ಕೊಂಡಿದ್ದೇವೆ. ಈ ನಾವೊಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡ್ತಿದ್ದಾರೆ. ನಮ್ಮ ಸಹಕಾರಿಯ ನಿರ್ದೇಶಕರು ಕೂಡ ಭಾಳ ಒತ್ತಾಸೆಯಿಂದ ಸಹಕಾರ ಕೊಡ್ತಿದ್ದಾರೆ. ಮತ್ತು ಈ ನಾವೊಂದು ನಡೆಸುವಂಥ ಕಾರ್ಯಕ್ರಮಕ್ಕೆ ದಾನಿಗಳು ಕೂಡ ತುಂಬ ಸಹಕಾರ ಮಾಡ್ತಿದ್ದಾರೆ. ಇದು ಯಶಸ್ವಿಯಾಗಿ ಸಮಾಜಕ್ಕೆ ಏನಾದರೂ ಕೂಡ ಒಂದು ಅನುಕೂಲ ಆಗೋದಾದರೆ ನಮಗಾದ್ರಿಂದ ಭಾಳ ಹೆಮ್ಮೆ ಅಂತೇಳಿ ಅನ್ನಿಸ್ತದೆ. ಧನ್ಯವಾದಗಳು.
ತಮ್ಮ ಹೆಸರು?
ಮುನಿರೆಡ್ಡಿ.
613ನೇ ಜಯಂತಿ ಅಂಗವಾಗಿ ನಾವು ಪ್ರತಿ ವರ್ಷ ಕೂಡ ಮಹಾಯೋಗಿ ವೇಮನ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ನಾವು ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಈ ವರ್ಷವೂ ಸಹ ಅದೇ ರೀತಿಯಾಗಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸುಮಾರು ಈ ವರ್ಷ 1,000 ಯೂನಿಟ್ ಆಗುತ್ತೆ ಅನ್ನೋದೊಂದು ಗುರಿ ಇದೆ. ಹಾಗಾಗಿ ಅತಿ ಉತ್ಸಾಹದಿಂದ ಸಾಕಷ್ಟು ಜನ ಬಂದು ರಕ್ತದಾನವನ್ನು ಸ್ವಯಂ ಪ್ರೇರಿತವಾಗಿ, ಜಾತೀತವಾಗಿ ಮತ್ತು ಎಲ್ಲ ಒಂದು ವರ್ಗದವರು ಸಹ ಬಂದು ಈಗ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತೇಳಿ ನಾವು ಇಲ್ಲಿರ್ತಕ್ಕಂಥವ್ರದ್ದು ಎಲ್ಲ ಒಂದು ಆಲೋಚನೆ. ಅದರಂತೆ ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಅದರ ಮುಖಾಂತರವಾಗಿ ನಾವು ಸಮಾಜ ಸೇವೆಯನ್ನು ಮಾಡ್ಕೊತಾ ಬರ್ತಾ ಇದ್ದೀವಿ. ಧನ್ಯವಾದಗಳು.